ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಊರಿಂದ ನೆಕ್ಸ್ಟ್ ಡೇ ಸೋಮವಾರದ ವಿಡಿಯೋ ಇದು. ನಿಮಗೆ ಗಿಫ್ಟು ನಿಜವಾಗ್ಲೂ.
ಏನು ಮಾಡ್ಕೊ?
ನಾನು ಲಕ್ಷ್ಮಮ್ಮಜ್ಜಿಗೆ ತೆಗಿಬೇಕು ಅಂತ ತೆಗ್ದಿರೋದು ಅದು.
ಹ್ಞೂ.
ಇದು ಮೂರು ನಾನು ತಗಂಡೆ.
ಹೌದಾ?
ಇದು ಸ್ವಲ್ಪ ಕಾಟನ್ ಅಲ್ವಾ, ಹಿಂಗೆ ಕೂತ್ಕೊಳ್ಳಿ, ಕೈ ಕೊಡ್ಬಿಟ್ಟು.
ಹ್ಞೂ, ಚೆನ್ನಾಗವೆ. ಎಷ್ಟೆಷ್ಟು ಇವು?
ಇದು 700, 690 ರೂಪಾಯಿ.
ಹ್ಞೂ.
ಇದು 1500.
ಹ್ಞೂ.
ಇದು 580, 500 ಅಷ್ಟೇ. 500, 600, 700 ಹಿಂಗೆ ಅಜ್ಜಿ.
ಅದೇ.
ಹಾಂ, ಇದು ಸ್ವಲ್ಪ ಚೆನ್ನಾಗಿದೆ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹಾಕ್ಕೋಬೋದು ಅಂದ್ಬಿಟ್ಟು ಇದು ಒಂದು ತಗೊಂಡೆ.
ತಾನೆ. ಹ್ಞೂ, ತಾನೆ.
ಅದು ಅಷ್ಟೇ 500, 580, 560 ಇಲ್ಲೇ ಇದೆ ನೋಡಿ ಬಿಲ್ಲು ಬೇಕು.
ತೂಕ ಇಲ್ಲ, ಚೆನ್ನಾಗಿ ಚೆನ್ನಾಗಿ ಕೂತ್ಕೊತವೆ.
ತೂಕ ಇಲ್ಲ. ಹ್ಞೂ, ತೂಕ. ಹ್ಞೂ, ಅದಕ್ಕೆ ಇದೊಂದು ತಗೊಂಡೆ
ಹ್ಞೂ.
ಅಷ್ಟೇ. ಅವರು ಅದು ಮೂರು ತಗೊಂಡ್ರು.
ಅದೇ.
ಹ್ಞೂ, ಅಲ್ಲೊಂದು ಅದು ತೋರಿ ಇದಾ ನಿಮಗೆ ಇದು.
ಎರಡು. ಹ್ಞೂ ಹ್ಞೂ.
ಯಾಕೆ?
ಏ, ಯಾಕೆ ಮಗ, ನಂತವೆ ಸೀರೆ ತುಂಬ ಸುಮ್ಮನೆ.
ಆಯ್ತು ತಗೊಳ್ಳಿ, ನಿಮಗೆ ಅಂತಾನೆ ತಂದಿದ್ದು.
ಬೇಡ.
ಲಕ್ಷ್ಮಮ್ಮಜ್ಜಿ ಇಸ್ಕಲ್ಲ ಅಂತ ಅಜ್ಜಿ ಹಂಗೆಲ್ಲ ಇಸ್ಕೊಳ್ಳಲ್ಲ.
ಯಾಕೆ ಮಗ, ನಂತವೆ ಸೀರೆ ಮಸ್ತಾಗವೆ.
ಆಯ್ತು ತಗೊಳ್ಳಿ, ನಾನು ಇಷ್ಟಪಟ್ಟು ಅಜ್ಜಿಗೆ ಅಂತಾನೆ ತಂದಿರೋದು, ನಿಜವಾಗ್ಲೂ ಪ್ರಾಮಿಸ್.
ಹ್ಞೂ. ಅಯ್ಯ, ಯಾಕೆ? ಬೇಡ.
ತಗೊಳ್ಳಿ, ಪ್ರೀತಿಯಿಂದ ತಂದಿದ್ದೀನಿ, ಉಟ್ಕೊಳ್ಳಿ.
ಮಡಗು. ಹ್ಞೂ.
ಬಿಡಿ ಬಿಡಿ, ಅದಿರಲಿ, ಹಾಕತ್ತೀನಿ ತಗೊಳ್ಳಿ. ಅಜ್ಜಿ ಈ ಥರ ಸೀರೆ ಉಟ್ಕತ್ತೆ, ನೀವು ನೋಡ್ತಿರ್ತೀನಲ್ಲ ನಾನು ಬರುವಾಗ, ಈ ಥರ ಸೀರೆ ಉಟ್ಕತ್ತೆ ಒಂದು ತಗೊಳ್ಳೋಣ ಅವ್ರಿಗೂ, ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, 500 ರೂಪಾಯಿ ತಾನೇ ಅಂದ್ಬಿಟ್ಟು ತಗೊಂಡೆ ಅಷ್ಟೇ.
ಹ್ಞೂ. ಅಯ್ಯೋ, ನೀನು
ಇವು ಅಷ್ಟೇ, ಇವು 500 600 ಅಷ್ಟೇ, ಇನ್ನೇನಿಲ್ಲ.
ಅದೇ. ಹ್ಞೂ
ಇದೇನೋ ಮುಲ್ಮುಲ ಸ್ಯಾರಿ ಅಂತಲ್ಲ ಅಜ್ಜಿ, ಆ ಥರ ಸ್ಯಾರಿ ಅದು.
ಹ್ಞೂ ಹ್ಞೂ. ತಾನೆ, ಚೆನ್ನಾಗಿ ಕಾಣುತ್ತೆ. ತೂಕ ಇಲ್ಲ ಇವು.
600 ತೂಕನೇ ಇಲ್ಲ ತಾನೇ. ಅದೇ ತೂಕ 1500 ರೂಪಾಯಿ ಇದೆಯಲ್ಲ, ಅದೇ ತೂಕ.
ಅದೇ. ಅಂಟಿರುವುದೇ ತೂಕ.
ಹಾಂ, ಇವು ಯಾವ ತೂಕ ಇಲ್ಲ.
ಇವು ತೂಕ ಇಲ್ಲ.
ಅದು ತೂಕ ಇಲ್ಲ, ಅದು ತೂಕ ಇಲ್ಲ.
ಹ್ಞೂ. ಮೈಸೂರು ಸಿಲ್ಕ್ ತಗೊಂಡ ಅಲ್ಲ ಇದ.
ಇನ್ನೇನು
ಜಾಸ್ತಿ ದುಡ್ಡನ್ನು ತಗೊಂಡ ಇಷ್ಟೇ.
ಇಷ್ಟೇ. ಇವರಿಗೆ ತಗೊಳಕ್ ಹೋಗಿದ್ದು 10,000 ಮೇಲೆ ತಗೊಳ್ಳಿ ಅಂತ, ತಗೊಳ್ಳಿಲ್ಲ ಅವರು, ಬೇಡ ನನಗೆ, ಏನಕ್ಕೆ ನನಗೆ ಇವಾಗ ಅಂತೇಳಿ. ಅದಕ್ಕೆ ಅವ್ರಿಗೆ ನಾನು 500 ರೂಪಾಯಿನ ತಗೋತೀನಿ ಅಂತ 500 ರೂಪಾಯಿ.
ಹ್ಞೂ
ಅವಿ ಅಲ್ಲಿರೋವು ಅಷ್ಟೇ, ಅದು 500 ರೂಪಾಯಿ ಅಲ್ಲಿ ರೂಮಲ್ಲಿರೋವು, ಅದು ಅಷ್ಟೇ.
ಹ್ಞೂ. ಡಿಸ್ಕೌಂಟ್ ಕೊಟ್ಟವ್ರೆ.
ಆ ಹ್ಞೂ, ಹಾಕ್ಕೊಡ್ತೀನಿ.
ನಾನು ದೋಸೆ ಮಾಡಿದ್ದೆ.
ಹೌದಾ?
ಹ್ಞೂ, ಗುರು ಪ್ರವೇಶಕ್ಕೆ ಹೋಗ್ಬೇಕು 7ಕ್ಕೆ.
ಎಲ್ಲಿ?
ಇಲ್ಲೇ ಇಬ್ಬರು.
ಇಲ್ಲಿ ಮಳವಳ್ಳಿಲೇ? ಸರಿ ಸರಿ. ನಾವು ನೆನ್ನೆ ದೋಸೆ ಮಾಡಿದ್ದು.
ಅಜ್ಜಿ ಫಸ್ಟು ಸೀರೆನ ಬೇಡ ಅಂತ ಹೇಳ್ತಾಯಿದ್ರು. ಆಮೇಲೆ ನಾನು ನಂದು ಸ್ವಾರ್ಥ ಇದೆ, ಯಾಕೆಂದರೆ ಏನಾದರೂ ಹುಷಾರಿಲ್ಲ ಅಂದರೆ ಏನಾದರೂ ಒಂದು ಏನೇ ಆದ್ರೂ ಓಡಿ ಬರ್ತಾರೆ, ಅಲ್ಲೇ ಇರ್ತಾರಲ್ವ, ಒಂದು ಏನು ತಗೊಬರಲಿ, ಏನಾದರೂ ಮಾಡ್ಕೊಬರಲ್ಲ, ಗಂಜಿ ಏನೋ ಒಂದು ಹೇಳ್ತಾರಲ್ಲ, ಖುಷಿ ಆಗುತ್ತೆ. ಅದಕ್ಕೆ ನಾನು ಅಜ್ಜಿಗೆ ಹಂಗೆ ಹೇಳ್ದೆ, ನಂದು ಸ್ವಾರ್ಥ ಇದೆ ಅಜ್ಜಿ, ಇಲ್ಲಿ ಏನಾದರೂ ಹುಷಾರಿಲ್ಲ ಅಂದರೆ ಏನಾದರೂ ಓಡಿ ಬರ್ತೀರಾ, ಆವಾಗವಾಗ ಬಂದು ವಿಚಾರಿಸ್ಕೊಂಡು ಹೋಗ್ತೀರಾ, ಅದಕ್ಕೆ ಆ ಸೀರೆ ತಂದಿರೋದು ಅಂತೇಳಿ. ಆಮೇಲೆ ಅವರು ಖುಷಿಪಟ್ಟರು, ಆಮೇಲೆ ಈಸ್ಕೊಂಡು ಹೋದರು. ಓಕೆ, ಇದು ಮನೆಗೆ ಬಂದಮೇಲೆ ನೋಡಿ, ಇದು ಬೆಡ್ರೂಮಲ್ಲಿ, ಬೆಡ್ರೂಮ್ ಕೆಳಗಡೆ ಈ ಚೀಲ ಇತ್ತು. ಈ ಚೀಲದ ಮೇಲೆ ಈ ಥರ ಕುತ್ಕೊಂಡಿದೆ. ಇದು ಬಂದು ಆವರಾಣಿ ಅಥವಾ ಹಂತೆಗೊದ್ದ ಆ ಥರ ಹೇಳ್ತೀವಲ್ಲ, ಅದು ಇದು. ಟೈಮ್ ಬಂದು ಇವಾಗ 5 ಗಂಟೆ. ನಾನು ಎಲ್ಲ ಕೆಲಸ ಮುಗಿಸಿ ಇವಾಗ ಕುತ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ತೋರಿಸ್ಬಿಡ್ತೀನಿ ಒಂದ್ಸರಿ. ಎಲ್ಲ ನೀಟ್ ಮಾಡಿ ಹಾಗೆ ಮಿಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಕುತ್ಕೊಂಡೆ. ಹಾಗೆ ನಿಮ್ಗೆ ಯಾವಾಗಲೇ ತೋರಿಸಿದ್ನಲ್ಲ, ಆವರಾಣಿ ಅಂತಾರೆ ಅದಕ್ಕೆ, ಮತ್ತು ಇನ್ನೊಂದೇನೆಂದರೆ ಅಂತಗೊದ್ದ ಅಂತಲೂ ಕೂಡ ಕರೀತಾರೆ. ಅದು ಹೇಗೆ ರೂಮ್ ಒಳಗೆ ಬಂತು ಅನ್ನೋದು ಗೊತ್ತಿಲ್ಲ ನನಗಂತೂ. ಆ ಮೂಟೆನ ನಾನು ಆ ಮೂಟೆನ ಬೇರೆ ಕಡೆ ಎತ್ತಿಡೋಣ, ಕೆಳಗಡೆ ಇದೆಯಲ್ಲ ಮಂಚದ ಕೆಳಗಡೆ ಅಂತೇಳಿ ಎತ್ತಿಡೋಕ್ಕೆ ಅಂತ ಹೋದಾಗ ಫುಲ್ಲು ಒಂಥರ ನೋಡ್ಬಿಟ್ಟು ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು, ಏನಪ್ಪ ಇಷ್ಟಪ್ಪ ಕೂತಿದೆಯಲ್ಲ ಇದು ಅಂತ. ಆಮೇಲೆ ಸಖತ್ ಭಯ ಆಗೋಯ್ತು. ಅದಾದಮೇಲೆ ನೋಡಿದರೆ ನಿಧಾನಕ್ಕೆ ಅದು ಹಾವುರಾಣಿ ಅದು ಮೂಟೆನ ಹಿಂಗೆ ಇಟ್ಕೊಂಡು ಕುತ್ಕೊಬಿಟ್ಟಿದೆ. ನಾನು ಸದ್ಯ ಹೇಗಾದರೂ ಮಾಡಿ ರೂಮಿಂದ ಹೊರಗಡೆ ಎತ್ಕೊಬರೋ ತನಕ ಅದು ಎಲ್ಲೂ ಹೋಗದೆ ಇದ್ರೆ ಸಾಕು ಅಂದ್ಕೊಂಡೆ. ರೂಮಿಂದ ಬಂದ್ರೂ ಅದು ಹಂಗೆ ಕುತ್ಕೊಂಡಿದೆ, ಜೀವ ಇದೆ. ನಾನು ಫಸ್ಟ್ ಅಂದ್ಕೊಂಡು ಸತ್ತೋಗಿರ್ಬೇಕು ಅಂತ. ಆಮೇಲೆ ರೂಮಿಂದ ಎಳ್ಕೊಬಂದು ಹೊರಗಡೆ ಹಾಕಿದೆ. ಆವಾಗಲೂ ಅದೇ ಥರನೇ ಕೂತಿತ್ತು. ನಾನು ಆವಾಗ ಅಂದ್ಕೊಂಡೆ ಸತ್ತೋಗಿದೆ ಇದು ಅಂತ. ಮತ್ತೆ ಆಮೇಲೆ ನೋಡಿದರೆ ಜೀವ ಇದೆ ಅದಕ್ಕೆ. ಆಮೇಲೆ ಓಡಿಸಿದ್ರೆ ಓಡ್ತಾನೆ ಇಲ್ಲ. ಆಮೇಲೆ ಮೊರ ತಗೊಂಡು ಅದು ತೆಗೆದು ಕೆಳಗಡೆ ಬೀಸಾಕ್ಬಿಟ್ಟೆ. ಅದು ಹೇಗೆ ಬಂತು ಅಂತ ಮಾತ್ರ ಗೊತ್ತಿಲ್ಲ. ನಿಜವಾಗ್ಲೂ ಅವಾಗಿಂದ ಒಂಥರ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟಿದೆ, ಹೆಂಗೆ ಬಂತು ಅದು ಅಂತೇಳಿ. ಅದು ಒಂದೊಂದು ಸರಿ ಸಣ್ಣ ಸಣ್ಣದು ಅದೇ ಥರದ್ದು ಸಣ್ಣ ಸಣ್ಣದು ಸ್ಟೆಪ್ ತನಕನೂ ಬರುತ್ತೆ. ಸ್ಟೆಪ್ ತನಕ ಬಂದು ನಾನೇನಾದರೂ ಅಲ್ಲಿದ್ದರೆ ಓಡಿಸ್ಬಿಡ್ತೀನಿ, ಆಯಿತಾ. ಏನಾದರೂ ನೋಡಿದ್ರೆ ಅಷ್ಟೇ, ಸ್ಟೆಪ್ ಹತ್ರ ಬಂದಿರುತ್ತೆ, ಸಣ್ಣ ಸಣ್ಣದು ನೋಡಿದ್ದೀನಿ ಅಷ್ಟೇ. ಅಂದರೆ ಒಳಗಡೆ ಫಸ್ಟ್ ಟೈಮ್ ಬಂದಿರೋದು. ನಾನು ಸುಮಾರೆಲ್ಲ ಕೇಳಿರ್ತೀವಿ ಹಾವು ನೋಡಿರೋದು ಅಂದರೆ ಚಪ್ಪಲಿ ಒಳಗಡೆ ಹಾವು ಅಥವಾ ಶೂ ಒಳಗಡೆ ಹಾವು, ಕಮೋಡ್ ಒಳಗಡೆ ಹಾವುಗಳು, ಮತ್ತು ತಲೆ ದಿಂಬಿನ ಕೆಳಗಡೆ ಹಾವು ಬಂದು ಮಲಗಿರೋದು, ಇದೆಲ್ಲ ಒಂದೊಂಥರ ಶಾಕ್ ಅನ್ಸ್ಬಿಡುತ್ತೆ. ಹೆಂಗೆ ಬಂತು, ಎಲ್ಲಿಂದ ಬಂತು ಅಂತೇಳಿ, ಯಾವ ಟೈಮಲ್ಲಿ ಬಂತು, ನಾವು ಯಾವಾಗಲೂ ಹಾಲಲ್ಲೇ ಕುತ್ಕೊಂಡಿರ್ತೀವಿ, ಹೇಗೆ ಬಂತು ಅನ್ನೋದು ಒಂಥರ ಶಾಕ್ ಅನಿಸ್ಬಿಡುತ್ತೆ ನಂಗೆ, ಹಂಗೆ ಅನಿಸ್ಬಿಟ್ಟಿದ್ದು ಇವಾಗ. ಅಪ್ಪ ಅದು ಓಡಿಸ್ದೆ ನಾನು. ಅದಕ್ಕೆ ನಮ್ಮ ರೂಮ್ ಏನಾಗಿದೆ ಅಂತ ನಿಮಗೆ ಗೊತ್ತು, ಅದು ಒಂಥರ ಸ್ಟೋರ್ ರೂಮ್ ಇದ್ದಂಗೆ ಆಗ್ಬಿಟ್ಟಿದೆ. ಅಕ್ಕಿ, ರಾಗಿ, ಎಕ್ಸ್ಟ್ರಾ ಪಿಲ್ಲೋ, ಎಕ್ಸ್ಟ್ರಾ ಬೆಡ್ಗಳು ಏನೇನಿದೆ, ಆಳು ಮೂಳು ಕಡ್ಡಿ ಕಸ ಅಂತೀವಿ, ಅದೆಲ್ಲ ತಗೊಂಡೋಗಿ ಇನ್ನೆಲ್ಲೂ ಜಾಗ ಇಲ್ಲ. ಹಾಲಲ್ಲಿ ಇಟ್ಕೊಂಡ್ರೆ ಯಾರಾದರೂ ಬಂದರೆ ನೋಡ್ತಾರೆ ಅಂತೇಳಿ ರೂಮಿಗೆ ತುಂಬೋದು, ತೊಗೊಂಡೋಗಿ ಅಲ್ಲಿ ತುಂಬಿರೋದ್ರಿಂದ ಒಂಥರ ಹಿಂಸೆ. ಯಾವಾಗಲಾದ್ರೂ ಒಂದೊಂದ್ಸರಿ ಎಳ್ದು ಗುಡಿಸಿ ಅದೆಲ್ಲ ಮಾಡ್ತಾ ಇರ್ಬೇಕು. ನಡಿ ಕೆಳಗಡೆ. ಆದರೂ ನಾನು ಅವಾಗವಾಗ ಕ್ಲೀನ್ ಮಾಡೋದು, ಗುಡಿಸೋದು ಅದೆಲ್ಲ ಮಾಡ್ತಾ ಇರ್ತೀನಿ. ಒದ್ರೋದು ಎಲ್ಲ ಮಾಡಿ ಏನಾದರೂ ಬಂದು ಸೇರ್ಕೊಳ್ಳುತ್ತೆ ಅಂತನೋ ಅಥವಾ ಡಸ್ಟ್ ಎಲ್ಲ ಆಗಿರುತ್ತೆ ಅಂತ ಮಾಡ್ತಾ ಇರ್ತೀನಿ. ಇದು ಹೆಂಗೆ ಬಂತು ಅನ್ನೋದು ಒಂದು ಇದು ನನಗೆ ಒಂದ್ಸರಿ ಅನಿಸಿತ್ತು, ಏನಾದರೂ ಬೆಕ್ಕೇನಾದರೂ ಇಟ್ಕೊ ಬಂದ್ಬಿಟ್ಟಿದ್ಯಾ ಅಂತ. ನಮ್ಮಮ್ಮ ಹೇಳ್ತಿರ್ತಾರೆ ಹಾವು ಅಲ್ಲಿ ಎಲ್ಲ ಹಿಡ್ಕೊ ಬಂದ್ಬಿಡುತ್ತೆ ಅಂತ. ಹಲ್ಲಿ ಎಲ್ಲ ಹಿಡ್ಕೊ ಬರುತ್ತೆ, ಚಿಕ್ಕ ಚಿಕ್ಕ ಹಲ್ಲಿಗಳು, ದೊಡ್ಡ ದೊಡ್ಡ ಹಲ್ಲಿ ಎಲ್ಲ ಹಿಡ್ಕೊ ಬರಲ್ಲ, ಅದು ಚಿಕ್ಕ ಚಿಕ್ಕದು ಹಿಡ್ಕೊ ಬರುತ್ತೆ. ಇದನ್ನ ನಾನು ಅದ್ರ ಹತ್ರನೇ ಬಿಟ್ಟಿದ್ದೀನಿ ಹಿಡೀಲಿ ಅಂತ. ಇದು ಅದು ನೋಡ್ಬಿಟ್ಟು ಓಡ್ ಬಂದ್ಬಿಡ್ತು ಎದುರ್ಕೊಂಡು. ಇದು ಅದನ್ನ ಹಿಡಿಯುತ್ತಾ ಅಂತ ಹಿಡ್ಕೊ ಬಂದಿದ್ಯಾ ಅಂತ ನನಗೆ ಒಂದು ಡೌಟು. ಹೇಗೆ ಬಂತು, ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಸ್ಟೆಪ್ಪಿಂದ ಬಂದಿದೆ, ಡೋರ್ ಓಪನ್ ಆಗಿದೆ, ಒಳಗಡೆ ಬಂದು ಸೇರ್ಕೊಬಿಟ್ಟಿದೆ ಅಂತ. ಆಮೇಲೆ ವಿಡಿಯೋ ಹಾಕಿದ್ನಲ್ಲ, ಅದೇ ವಿಡಿಯೋನ ಮೋಹನ್ ಮಾಮಂಗೆ ಕಳಿಸಿದ್ದೆ, ನೋಡಿ ಈ ಥರ ಬಂದಿದೆ, ಹೆಂಗೆ ಬಂತು ಏನು ಅಂತ ಕೇಳಿದೆ. ಆವಾಗ ಮೋಹನ್ ಮಾಮ ಹೇಳೋದು, ನಾನು ಶನಿವಾರ ಊರಿಗೆ ಹೋದ್ನಲ್ಲ ಆ ಟೈಮಲ್ಲಿ ಅದನ್ನು ನೋಡ್ತಿದ್ದೀನಿ ಇಷ್ಟಪ್ಪ ಅಂದರೆ ಅವರು ಬಾಲ ಮಾತ್ರ ನೋಡಿದ್ದಾರೆ ಹಿಂದೆಯಿಂದ, ದೊಡ್ಡದು ಪಲ್ಲಿ ಅದು ಅಥವಾ ಹಲ್ಲಿ ಏನು ಹೇಳ್ತೀವಿ ಅದೇ ಇರಬೇಕು ಅಂತ ಇವ್ರು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಮ್ಯಾಟ್ ಮೇಲೆ ಕೂತಿತ್ತು, ನಾನು ಹೋದ ತಕ್ಷಣ ವಾಷಿಂಗ್ ಮಿಷಿನ್ ಕೆಳಗಡೆ ಹೊಟ್ಟೋಯ್ತು. ನಾನು ಇಷ್ಟಪ್ಪ ಅಲ್ಲಿ ಇದೆಯಾ ಅಂತ ಕೌಶಿನ್ ಕೇಳಿದೆ. ಹ್ಞೂ ಅಪ್ಪ ಹಲ್ಲಿಗಳಿದೆ ಅಂತ. ಹಲ್ಲಿಗಳಿದೆ ನಿಜ. ಅಲ್ಲಿ ಏನಲ್ಲಿ ಕರ್ಟನ್ ಇದೆ ನೋಡಿ, ಅಲ್ಲಿದೆ. ಅದು ಒಂದೊಂದ್ಸರಿ ಏನಾಗುತ್ತೆ, ಇದು ಏನು ಹೇಳ್ತೀವಿ, ಗಡಿಯಾರದ ಕೆಳಗಡೆ ಹೋಗ್ಬಿಟ್ಟು ಕುತ್ಕೊಂಡಿರುತ್ತೆ ಯಾವಾಗಲಾದ್ರೂ ಒಂದೊಂದ್ಸರಿ ನೋಡಿದ್ದೀನಿ, ಒಂದೆರಡು ಇದೆ. ಅದು ಬಿಟ್ಟರೆ ತುಂಬ ಹಲ್ಲಿಗಳಿಲ್ಲ. ಆದರೂ ಇಷ್ಟು ದಪ್ಪ ಇದೆಲ್ಲ ಇಲ್ಲವೇ ಇಲ್ಲ. ಇವರು ಅಲ್ಲಿ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಪ್ರವೀಣನ ಮನೆಗೆ ಹೊಟ್ಟೋಗಿದ್ದಾರೆ. ಅಪ್ಪ ಹೆಂಗೆ ಬಂತು ಹೇಗೆ ಬಂತು ಅಂತ ಮಾತ್ರ ಗೊತ್ತಿಲ್ಲ. ಈ ಥರ ಆಗ್ಬಿಡ್ತು, ಫುಲ್ ಭಯ ಆಗೋಯ್ತು. ಒಂದು ಸ್ವಲ್ಪ ಒಂಥರ ಆಗ್ಬಿಟ್ಟು ಅದು ಮೂಟೆ ತೊಗೊಂಡೋಗಿ ಈಚೆಗೆ ಹಾಕ್ಬಿಟ್ಟು ಡೋರ್ ಹಾಕ್ಬಿಟ್ಟು ಕೂತ್ಕೊಂಡಾದರೂ ಅದು ಹೋಗೇ ಇಲ್ಲ ಸ್ವಲ್ಪ ಹೊತ್ತು. ಆಮೇಲೆ ನಾನೇ ಓಡಿಸೋಣ ಅಂತೇಳಿ ಅದನ್ನು ಓಡಿಸಿದ್ದು. ಆ ಥರ ಮಾಡಿದೆಯಪ್ಪ, ನಂಗಂಗೆ ಸಖತ್ ಭಯ ಆಗೋಯ್ತು. ಇದೇ ಥರ ಹಾವು ಗೀವು ಬಂದು ಸೇರ್ಕೊಬಿಟ್ರೆ ಏನು ಮಾಡೋದು ಅಂತ. ಆಮೇಲೆ ಇನ್ನೊಂದು ರೀಸನ್, ನನಗೆ ಯಾವಾಗಲೂ ಗ್ರೌಂಡ್ ಫ್ಲೋರು ಇಷ್ಟ ಆಗಲ್ಲ. ಯಾಕೆ ಅಂದರೆ ಇದೇ ರೀಸನ್ನು. ಗ್ರೌಂಡ್ ಫ್ಲೋರಲ್ಲಿ ಅಂದರೆ ಕೆಳಗಡೆ ಇರುತ್ತೆ ಮನೆ, ಆವಾಗ ಏನಾಗುತ್ತೆ, ಹಾವು ಹಲ್ಲಿ ಇಲಿ ಹೆಗ್ಗಣ ಪ್ರತಿಯೊಂದು ಅಷ್ಟೇ ಬರ್ತಾ ಇರುತ್ತೆ, ಓಡಾಡ್ತಾ ಇರುತ್ತೆ ಗ್ರೌಂಡ್ ಫ್ಲೋರ್ ಅಂದಾಗ. ಅದಕ್ಕೆ ನನಗೆ ಸ್ವಲ್ಪ ಗ್ರೌಂಡ್ ಫ್ಲೋರಲ್ಲಿ ಅಷ್ಟು ಇಷ್ಟನೂ ಆಗಲ್ಲ. ಫಸ್ಟ್ ಫ್ಲೋರ್ ಸ್ವಲ್ಪ ಇಷ್ಟಪಡ್ತೀನಿ, ಸೇಫ್ಟಿ ಇರುತ್ತೆ, ಈ ಥರದ್ದೆಲ್ಲ ಮೇಲ್ ಬರಲ್ಲ, ಅದು ಒಂದು ರೀಸನ್ನು. ಯಾವುದೇ ಯಾರೇ ಇರ್ಬೋದು, ಫಸ್ಟ್ ಬರೋದೇ ಗ್ರೌಂಡ್ ಫ್ಲೋರಿಗೆ, ಫಸ್ಟ್ ಫ್ಲೋರ್ಗೆಲ್ಲ ಸ್ವಲ್ಪ ಬರೋದು ಕಡಿಮೆ. ಅದರಿಂದ ನನಗೆ ಈಗ ಸೇಲ್ಸ್ಮ್ಯಾನ್ಗಳು ಬರ್ತಾರೆ ನೋಡಿ, ಅವರು ಅಷ್ಟೇ ಗ್ರೌಂಡ್ ಫ್ಲೋರ್ಗೆ ಬೇಗ ಹೋಗ್ತಾರೆ, ಫಸ್ಟ್ ಫ್ಲೋರ್ಗೆಲ್ಲ ಅಷ್ಟು ಬರೋಲ್ಲ. ಅದರಿಂದ ನನಗೆ ಈ ಗ್ರೌಂಡ್ ಫ್ಲೋರೆಲ್ಲ ಅಷ್ಟು ಇಷ್ಟ ಆಗಲ್ಲ, ಫಸ್ಟ್ ಫ್ಲೋರ್ನ ಇಷ್ಟಪಡ್ತೀನಿ. ಕೆಳಗಡೆ ಮನೆಯಲ್ಲೆಲ್ಲ ಇರ್ತಾರೆ ನೋಡಿ, ಅವ್ರಿಗೆ ಅಂತೂ ಇಲಿಗಳು ಜಾಸ್ತಿ ಓಡಾಡ್ತಾ ಇರುತ್ತೆ. ಇಲಿಗಳಂತೂ ಯಪ್ಪ, ಹೇಗೆ ಯಾವಾಗಲೂ ಡೋರ್ ಕ್ಲೋಸ್ ಆದಂಗೆ ಇರಬೇಕು ಈ ಥರ ಮನೆಗಳೆಲ್ಲ ಇದ್ದಾಗ. ಹೆಂಗೆ ಬಂತು ಇದೇ ಡೌಟು ನನಗೆ ಯಾವಾಗಿಂದ. ಹಾಂ, ಓಕೆ ಫ್ರೆಂಡ್ಸ್, ಹಾಗೆ ಇದು ಚೈನ್ನ ಚೇಂಜ್ ಮಾಡಿದೆ, ನಿಮಗೆ ಕಾಣಿಸ್ತಿರ್ಬೋದು. ಮೊನ್ನೆ ಊರಿಗೆ ಹೋದ್ನಲ್ಲ, ಆವಾಗ ಚೇಂಜ್ ಮಾಡಿದೆ. ಇದೇನಾಗುತ್ತೆ ಗೊತ್ತಾ, ಇದು ತೊಗೋಬಾರ್ದು ಅಂತ ಇವಾಗ ಅನ್ನಿಸ್ತಾ ಇದೆ. ಯಾಕೆಂದರೆ ಇದು 100 ಸರಿ ಈಗ ಆಗ್ತಾ ಇರುತ್ತೆ. ಇದು ಈ ಚೋಕರ್ ಬಂದಿದೆ ನೋಡಿ, ಈ ಥರದ್ದು ತೊಗೋಬಾರ್ದಿತ್ತು. ಇದರಲ್ಲೇ ಉಂಡೆ ಥರ ಬರುತ್ತೆ, ಅಂದರೆ ಸರ್ಕಲ್ ಮಣಿ ಥರ, ಏನು ಹೇಳ್ತೀವಿ ಅದು, ಗುಂಡು ಗುಂಡು ಥರ ಬರುತ್ತೆ. ಮೂರು, ಒಂದು ವೈಟು, ಗ್ರೀನು, ರೆಡ್ ಆ ಥರ ಇರುತ್ತೆ. ಅದಾದರೆ ಈ ಥರ ಏನೂ ಆಗಲ್ಲ. ಇದೇನಾಗುತ್ತೆ, ಈಗೀಗೆ ಈಗೀಗೆ ಹಾಕ್ತಾನೆ ಇರುತ್ತೆ. ಚೈನ್ ಓಕೆ, 170ನ ಎಷ್ಟೋ ಅನಿಸುತ್ತೆ, ಮರ್ತೇ ಹೋಗಿದೆ ಕೊಟ್ಟಿರೋದು. ಆದರೆ ಈ ಥರ ಇರೋದನ್ನ ತೊಗೊಳ್ಳೇಬೇಡಿ, ಇದು ಈ ಥರ ಆಗ್ತಾ ಇರುತ್ತೆ. ಇದರಲ್ಲಿ ಆ ಗುಂಡು ಅಂತ ಹೇಳಿದ್ನಲ್ಲ, ಅದು ಓಕೆ. ಈ ಥರ ಆಗಿರೋದು ಫ್ರೆಂಡ್ಸ್. ಓಕೆ, ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಬಂದು ಸೋಮವಾರದ್ದು, ಅಂದರೆ ಇವತ್ತಿಗೆ ಒಂದು ವಾರ ಆಗಿದೆ ಈ ವಿಡಿಯೋ ಮಾಡಿ. ಹಾಗೆ ಏನಪ್ಪ ಅಂದರೆ, ಊರಿಂದ ಬಂದಮೇಲೆ ನಾನು ಶನಿವಾರ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕಿತ್ತು, ಮಾಡೋಕ್ಕಾಗಿಲ್ಲ ಅಷ್ಟೇ. ಸೋಮವಾರ ಹಾಗೆ ಊರಿಂದ ಬರಬೇಕಾದ್ರೆ ಬಿಗ್ ಬಾಸ್ದು ಒಂದು ಪ್ರೋಮೋ ರಿಲೀಸ್ ಮಾಡಿದರು. ಏನಂದರೆ ಗಿಲ್ಲಿಗೆ ರಿಷಾ ಹೊಡೆದಿದ್ದು. ನಾನು ಅವತ್ತೇ ಅಂದ್ಕೊಂಡೆ ರಿಷಾ ಇವತ್ತು ಎಲಿಮಿನೇಟ್ ಆಗ್ತಾಳೆ ಅಂತೇಳಿ, ಆಗಿಲ್ಲ. ಅದ್ರ ಬಗ್ಗೆ ನಿನ್ನೆ ಕ್ಲಾಸ್ ತಗೊಂಡು ಅದ್ರ ಬಗ್ಗೆ ಮಾತಾಡಿರುವಂಥದ್ದು. ಅವಳು ಎಲಿಮಿನೇಟ್ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತಾಯಿತ್ತು. ಆ ಜಾಗದಲ್ಲಿ, ಅಂದರೆ ಗಿಲ್ಲಿ ಜಾಗದಲ್ಲಿ ನಾನೇನಾದರೂ ಇದ್ದಿದ್ದರೆ ಅಷ್ಟು ಜೋರಾಗಿ ಹೊಡೆದಾಗ ಸಖತ್ ಪೇಯ್ನ್ ಆಗುತ್ತೆ. ಅವನು ಸ್ವಲ್ಪ ರಫ್ ಇದ್ದಾನೆ, ತಡ್ಕೊಂಡಿದ್ದಾನೆ. ನಮ್ಮ ಥರ ಹುಡ್ಗಿರೇನಾದರೂ ಇದ್ದು ಆ ಜಾಗದಲ್ಲಿ ಅವಳು ಹುಡ್ಗಿಗೇನಾದರೂ ಹೊಡೆದಿದ್ರೆ ಸಖತ್ತು ಕಷ್ಟ ಆಗ್ತಿತ್ತು, ಪೇಯ್ನ್ ಆಗುತ್ತೆ ಸಖತ್ತು. ಅಂದರೆ ಅವಳು ಜೋರಾಗೆ ಹೊಡೆದಿದ್ದು, ಅವಳು ತಮಾಷೆಗೆ ಅಂತ ಹೇಳಿರ್ಬೋದು, ಅದೇ ಜೋರಾಗೆ ಏಟು ಬಿದ್ದಿದೆ. ಅದನ್ನೇ ಅವನು ರಿಪೀಟು ಹೊಡೆದಿದ್ದಿದ್ರೆ ಇವಾಗ ಎಷ್ಟು ಜನ ಹೆಂಗಸರು ಮತ್ತು ಹೆಣ್ಮಕ್ಳೆಲ್ಲ ಯಾವ ಥರ ಎಲ್ಲ ಮಾಡ್ತಾಯಿದ್ರು. ಅವನು ಅಂದರೆ ಪೇಸೆನ್ಸ್ ಇರಬೇಕು, ಅವನು ಆ ಥರ ಮಾಡಿಲ್ಲ. ಅದೇ ಜಾಗದಲ್ಲಿ ಬೇರೆ ಹೆಣ್ಮಗಳಿದ್ದಿದ್ರೆ ಅವಳು ರಿಪೀಟ್ ಹೊಡಿತಾಯಿದ್ಲು ಅವಳಿಗೆ. ನಾನೇ ಇದ್ರೂ ಪೇಯ್ನ್ ತಡೆಯೋಕ್ಕಾಗದೆ ಹೊಡಿತಾಯಿದ್ದೆ. ತುಂಬ ಜನ ಹೇಳ್ತಾರೆ ಹೆಣ್ಮಕ್ಳಿಗೆ ತುಂಬ ತಾಳ್ಮೆ ತಾಳ್ಮೆ ಅಂತ. ಇದು ಬಿಗ್ ಬಾಸ್ ಎಲ್ಲ ನಾನು ನೋಡ್ತಾ ಇರ್ತೀನಲ್ಲ, ಅದು ನೋಡುವಾಗ ನಿಜವಾಗ್ಲೂ ಹೆಣ್ಮಕ್ಳಿಗೆ ತಾಳ್ಮೆನೇ ಇಲ್ಲ ಅಂತ ಅನಿಸುತ್ತೆ, ಗಂಡು ಮಕ್ಳಿಗೆ ತಾಳ್ಮೆ ಇರೋದು ಅಂತ ನನಗೆ ಎಲ್ಲೋ ಒಂದು ಕಡೆ ಅಲ್ಲಿ ನೋಡುವಾಗ ಅದೇ ಫೀಲ್ ಆಗ್ತಾ ಇರುತ್ತೆ.
ಬಿಗ್ ಬಾಸ್ನ ನೋಡುವಂಥವ್ರು ಏನು ಅನ್ಕೋತಾರೆ ಅಂದರೆ, ಹೆಣ್ಮಕ್ಳಿಗೆ ಪೇಸೆನ್ಸ್ ಇಲ್ವೇನೋ ಅಂತ ಅನ್ಕೋತಾರೆ. ಅಂದರೆ ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಎಲ್ಲರೂ, ಅಂದರೆ ಎಲ್ಲ ಹೆಣ್ಮಕ್ಳು ಹೀಗೇನೆ ಇರಬೇಕು, ಹೆಣ್ಮಕ್ಳೇ ಹೀಗೆ ಇರಬೇಕು, ಹಿಂಗೆ ಕಿರ್ಚಾಡ್ತಾರೇನೋ ಅಂತ. ಹಾಗೆ ಯಾಕೆಂದರೆ ಬಿಗ್ ಬಾಸ್ ಮನೇಲಿ ಈಗ ಸುಮಾರು ದಿನದಿಂದ ಈಗ ನೋಡ್ತಾ ಇದ್ದೀವಲ್ಲ, ಬರೀ ಕಿರ್ಚೋದು ಅರ್ಚೋದು ಬಿಟ್ಟರೆ ಇನ್ನೇನು ಅಲ್ಲಿ ಇಲ್ಲವೇ ಇಲ್ಲ. ಆವಾಗ ಬೇರೆಯವ್ರಿಗೆ ಹಂಗೆ ಅನಿಸುತ್ತೆ, ಓ ಹೆಣ್ಮಕ್ಳೆಲ್ಲ ಹಿಂಗೇನೆ ಇರ್ಬೋದೇನೋ ಅಂತ. ಎಲ್ಲಕ್ಕೋ ಒಬ್ಬರು ಹೆಣ್ಮಕ್ಳು ಈ ಥರ ಇರ್ಬೋದು, ಎಲ್ಲರೂ ಈ ಥರ ಇರಲ್ಲ. ಎಲ್ಲರಿಗೂ ಸ್ವಲ್ಪ ಹೆಣ್ಮಕ್ಳಿಗೆ ತಾಳ್ಮೆ, ಪೇಸೆನ್ಸ್ ಅನ್ನೋದು ಜಾಸ್ತಿನೇ ಇದೆ. ಇವ್ರಿಗೇನೋ ಸ್ವಲ್ಪ ಪೇಸೆನ್ಸ್ ಎಲ್ಲ ಕಡಿಮೆನೇ ಇದೆ ಇವ್ರಿಗೆ ಮಾತ್ರ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.